ಮುಂಜಾನೆಯ ಮಾತು. ನಾನು ಕುಂಚೂರ್ ಕಲೀಂ. 6 ದಶಕಗಳ ಕಾಲ ವೃತ್ತಿಜೀವನದಲ್ಲಿ ಸಂಗೀತ ಪ್ರಿಯರನ್ನು ಮಂತ್ರಮುಗ್ಧರನ್ನಾಗಿಸಿದ ವಿಶ್ವವಿಖ್ಯಾತ ತಬಲವಾದಕ ಜಾಕೀರ್ ಹುಸೇನ್ ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿನ ಆಸ್ಪತ್ರೆಯಲ್ಲಿ ಸೋಮವಾರ ನಿಧನರಾದರು. ಇಡೀ ಜಗತ್ತಿನಲ್ಲಿ ಯಾರೇ ತಬಲ ನುಡಿಸಿದರೂ ಅದರಲ್ಲಿ ಒಂದಂಶವಾದರೂ ಉಸ್ತಾದ್ ಜಾಕಿರ್ ಹುಸೇನ್ ಅವರ ಪ್ರೇರಣೆ ಇರಲೇಬೇಕು. ಅವರ ನುಡಿ ಸಾಣಿಕೆಯಲ್ಲಿದ್ದ ಮಾಂತ್ರಿಕ ಶಕ್ತಿಯ ಅನುಕರಣೆ ಒಂದಲ್ಲ ಒಂದು ರೂಪದಲ್ಲಿ ಆಗಲೇಬೇಕು. ಆ ಅಗಾಧ ಅಧ್ಯಯನ, ಹೊಸತನದ ಹುಡುಕಾಟ, ಸಂಶೋಧನೆ ಮುಂದಿನ ಹಲವು ತಲೆಮಾರುಗಳಿಗೆ ಸ್ಫೂರ್ತಿಯಾಗಿ ಹರಿಯಲೇಬೇಕು. ಪಂಜಾಬಿ ಘರಾಣೆಯಲ್ಲಿ ಅಭ್ಯಾಸ ಮಾಡಿ ಬಂದ ಉಸ್ತಾದರು ಹಲವು ಘರಾಣೆಗಳ ಬೇಲಿ ದಾಟಿ ಬಲು ದೂರ ಸಾಗಿದ್ದರು. ಅವರ ಕಚೇರಿಗಳೆಂದರೆ ವಿದ್ವತ್ ಪ್ರದರ್ಶನದ ಸ್ಪರ್ಧಾತ್ಮಕ ಪರೀಕ್ಷೆಯಾಗಿರಲಿಲ್ಲ. ಮಧುರ ಮಾತುಕತೆ, ನೋಟ, ಒಳನೋಟ, ಪ್ರೀತಿ, ಅಂತಃಕರಣ, ಕರುಣೆಯ ದರ್ಶನವಾಗಿದ್ದವು. ಲೆಕ್ಕಾಚಾರಗಳಿಗೆ ಹೊರತಾಗಿ ಪ್ರೇಮದ ಪ್ರದರ್ಶನ ಅವರ ತಬಲ ನುಡಿಸಾಣಿಕೆಯಲ್ಲಿತ್ತು. ಬತ್ತಳಿಕೆಯಲ್ಲಿ ಅಸ್ತ್ರ ಬ್ರಹ್ಮಾಸ್ತ್ರಗಳಿದ್ದರೂ ಅವುಗಳನ್ನು ಹಮ್ಮು ಬಿಮ್ಮು ತೋರಿಸಲು ಎಂದೂ ಬಳಸಿಕೊಳ್ಳಲಿಲ್ಲ. ಪ್ರಧಾನ ಗಾಯಕ ವಾದ್ಯಗಾರರಿಗೆ ಸಹಕಾರ ತೋರುವ ಪಕ್ಕಾ ವಾದ್ಯ ಕಲಾವಿದರಾಗಿಯೇ ತಮ್ಮ ಛಾಪು ಮೂಡಿಸಿದ್ದರು. ತಮ್ಮ ಇಡೀ ಜ್ಞಾನ ಸಂಪತ್ತನ್ನು ಪ್ರೀತಿ ಹಂಚಲು ಬಳಸಿಕೊಂಡರು. ಸಮಚಿತ್ತವಾದ, ಸಮತೋಲಿತವಾದ ಪಕ್ಕಾ ವಾದ್ಯ ಸಹಕಾರದ ಮೂಲಕ ತಮ್ಮ ನಾದಗುಣವನ್ನು ಅವರು ಅನಾವರಣಗೊಳಿಸಿದರು. ಪ್ರತಿಭೆಯಿಂದ ಅವರು ಬಲು ದೊಡ್ಡವರು ನಿಜ. ಆದರೆ ಗುಣಧರ್ಮದಲ್ಲಿ, ನಡವಳಿಕೆಯಲ್ಲಿ, ಪ್ರೀತಿಯ ಹಂಚಿಕೆಯಲ್ಲಿ ಉಸ್ತಾದರು ಮತ್ತಷ್ಟು ಮಗದಷ್ಟು ದೊಡ್ಡವರು. ಒಂದೊಂದು ಪ್ರೀತಿಯ ಪರ್ವತ 50ಕ್ಕೂ ಹೆಚ್ಚು ವರ್ಷಗಳವರೆಗೆ ಪ್ರಖ್ಯಾತಿಯ ತುತ್ತ ತುದಿಯಲ್ಲಿ ಮುರುಗಿದ ಆ ನಕ್ಷತ್ರ ಸೃಷ್ಟಿಸಿದ ಸೋಜಿಗಗಳು ಒಂದೆರಡಲ್ಲ. ವಾದ್ಯಕ್ಕೆ ಹೊಸ ರೂಪ ಕೊಟ್ಟ ಸಾಧನೆ ಒಂದೆಡೆಯಾದರೆ, ವಾದ್ಯದ ಸಾಧ್ಯತೆಯನ್ನು ಬಲು ಎತ್ತರಕ್ಕೆ ವಿಸ್ತರಣೆ ಮಾಡಿದ ಶ್ರೇಷ್ಠತೆ ಇನ್ನೊಂದೆಡೆ. ಅವರು ವಾದ್ಯ ಹಿಡಿದು ಕುಳಿತಾಗ ಅವರ ಕಿರುನಗು, ರೇಷ್ಮೆ ನೂಲಿನಂತಿದ್ದ ಕೂದಲಿನ ಒಳಗೆ ತೂರಿ ಬರುತ್ತಿದ್ದ ನೋಟವನ್ನು ನೋಡಲಿಕ್ಕಾಗಿಯೇ ರಸಿಕರು ಬಂದು ಸೇರುತ್ತಿದ್ದರು. ಅವರ ಪ್ರತಿಭೆ ಕಂಡು ಜನರು ಭಲ ಎಂಬ ಕೂಗು ಮೊಳಗಿಸುತ್ತಿದ್ದರು. ಇಂದ ಉಸ್ತಾದರು ಉನ್ಮಾದಗೊಳ್ಳುತ್ತಿರಲಿಲ್ಲ. ಟಾಟಾದ ತಾಜ್ ಮಹಲ್ ಚಹಾ ಬ್ರ್ಯಾಂಡ್ಗೆ 1988ರಲ್ಲಿ ಜಾಹೀರಾತು ನೀಡಿದ್ದ ಜಾಕಿರ್ ಹುಸೇನ್ ವಾಹ್ ತಾಜ್ ಸಂಭಾಷಣೆಯ ಮೂಲಕ ಹಳ್ಳಿ ಹಳ್ಳಿಗಳಲ್ಲೂ ಗುರುತಿಸಿಕೊಂಡಿದ್ದರು. ಇಂದಿನ ಜಾಲತಾಣಗಳ ಯುಗದಂತೆ ಆಗ ಅವರ ಆ ಮಾತು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿತ್ತು. ಜನರು ಅವರನ್ನು ಕಂಡಾಗಲೆಲ್ಲ ವಾಹ್ ತಾಜ್ ಎಂದೇ ಕರೆಯುತ್ತಿದ್ದರು. ತಬಲದಿಂದಲೇ ಪ್ರೀತಿಯ ಪರ್ವತ ಸೃಷ್ಟಿಸಿದ ಮಾಂತ್ರಿಕ, ಆ ಮಾಂತ್ರಿಕ ಜಾಕಿರ್ ಹುಸೇನ್ ರವರ ಹೆಜ್ಜೆಯ ಗುರುತುಗಳು. ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹುಸೇನ್ ಅವರಿಗೆ ಜಾಗತಿಕ ಸಾಂಸ್ಕೃತಿಕ ರಾಯಭಾರಿ ಎಂಬ ಸ್ಥಾನಮಾನದ ಗೌರವ.
1990ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಗೌರವ, 2018ರಲ್ಲಿ ಅಕಾಡೆಮಿ ಫೆಲೋಶಿಪ್, 1999ರಲ್ಲಿ ಅಮೆರಿಕದ ನ್ಯಾಷನಲ್ ಎಂಡೋಮೆಂಟ್ ಫಾರ್ the ಆರ್ಟ್ಸ್ನ national heritage ಫೆಲೋಶಿಪ್ಗೆ ಭಾಜನ, 2016ರಲ್ಲಿ ಅಮೆರಿಕದ ಶ್ವೇತಭವನದಲ್ಲಿ ಆಲ್ ಸ್ಟಾರ್ ಗ್ಲೋಬಲ್ ಸಂಗೀತ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅಧ್ಯಕ್ಷ ಬರಾಕ್ ಒಬಾಮಾರಿಂದ ಆಮಂತ್ರಣ. ಈ ಆಹ್ವಾನ ಪಡೆದ ಭಾರತದ ಮೊದಲ ಸಂಗೀತಗಾರ ಎಂಬ ಹೆಗ್ಗಳಿಕೆ. ಜಾಗತಿಕ ಸಂಗೀತ ಕ್ಷೇತ್ರಕ್ಕೆ ನೀಡಿದ ಅಭೂತಪೂರ್ವ ಕೊಡುಗೆಗಾಗಿ 2017ರಲ್ಲಿ SF ಜಾಸ್ ಜೀವಮಾನ ಸಾಧನೆ ಪ್ರಶಸ್ತಿಯ ಗೌರವ. ವಿಜ್ಞಾನ ಮತ್ತು ಕಲಾ ಕ್ಷೇತ್ರದಲ್ಲಿ ಜೀವಮಾನ ಸಾಧನೆ ಮಾಡಿದವರಿಗೆ ನೀಡಲಾಗುವ ಜಪಾನಿನ ಪ್ರತಿಷ್ಠಿತ ಕ್ಯೂಟೋ ಬಹುಮಾನಕ್ಕೆ 2022ರಲ್ಲಿ ಆಯ್ಕೆ. ದೇಶದ ಅತ್ಯುನ್ನತ ನಾಗರಿಕ ಪುರಸ್ಕಾರಕ್ಕೆ ಭಾಜನರಾದ ಹಿರಿಮೆ. 1998ರಲ್ಲಿ ಪದ್ಮಶ್ರೀ, 2002ರಲ್ಲಿ ಪದ್ಮಭೂಷಣ, 2023ರಲ್ಲಿ ಪದ್ಮವಿಭೂಷಣದ ಗೌರವ. 4 ಗ್ರ್ಯಾಮಿ ಪುರಸ್ಕಾರಗಳ ಗೌರವ. 1991ರಲ್ಲಿ ಆಲ್ಬಮ್ ಪ್ಲಾನೆಟ್ ಡ್ರಮ್ಗಾಗಿ ಮೊದಲ ಬಾರಿ ಪುರಸ್ಕಾರ. ಈ ವರ್ಷದ 2024 3 ಗ್ರಾಮಿ ಪುರಸ್ಕಾರಗಳಿಗೆ ಉತ್ತಮ ಜಾಗತಿಕ ಸಂಗೀತ ಪ್ರದರ್ಶನ ವಿಭಾಗದಲ್ಲಿ ಪಶ್ತೋಗೆ, ಆ್ಯಸ್ we ವೀಕ್ಗೆ ಉತ್ತಮ ಸಮಕಾಲೀನ ಸಂಗೀತವಾದ ಆಲ್ಬಮ್ ವಿಭಾಗದಲ್ಲಿ ಮತ್ತು ದಿಸ್ ಮೊಮೆಂಟ್ಗೆ ಉತ್ತಮ ಜಾಗತಿಕ ಸಂಗೀತ ಆಲ್ಬಮ್ ವಿಭಾಗದಲ್ಲಿ ಭಾಜನ. ಬೆಲೆ ಕಟ್ಟಲಾಗದ 5 ರೂಪಾಯಿಗಳು. 12 ವರ್ಷದವರಿದ್ದಾಗ ಜಾಕೀರ್ ಹುಸೇನ್ ಅವರ ತಂದೆ ಜೊತೆ ಒಂದು ಸಂಗೀತ ಕಚೇರಿಯಲ್ಲಿ ಭಾಗವಹಿಸಿದ್ದರು. ಪಂಡಿತ್ ರವಿಶಂಕರ್, ಉಸ್ತಾದ್ ಅಲಿ ಅಕ್ಬರ್ ಖಾನ್, ಬಿಸ್ಮಿಲ್ಲಾ ಖಾನ್, ಪಂಡಿತ್ ಶಾಂತ ಪ್ರಸಾದ್, ಪಂಡಿತ್ ಕಿಶನ್ ಮಹಾರಾಜ್ ಮುಂತಾದ ದಿಗ್ಗಜರು ಭಾಗವಹಿಸಿದ್ದ ಕಚೇರಿ ಅದು. ಆ ಕಾರ್ಯಕ್ರಮದ ಸಂಭಾವನೆಯಾಗಿ ಜಾಕೀರ್ ಅವರಿಗೆ 5 ರೂಪಾಯಿ ಸಿಕ್ಕಿತ್ತು. ಅದರ ಬಗ್ಗೆ ಅವರಿಗೆ ವಿಶೇಷ ಪ್ರೀತಿ ಇತ್ತು. ನಾನು ನನ್ನ ಜೀವನದಲ್ಲಿ ಸಾಕಷ್ಟು ದುಡಿದಿದ್ದೇನೆ, ಆದರೆ ಆ 5 ರೂಪಾಯಿ ನನಗೆ ಬಹಳ ಮೌಲ್ಯಯುತವಾದದ್ದು ಎಂದು ನುಡಿದಿದ್ದರು. ಒಬ್ಬ ಸಾಹಿತಿ ಹೇಳುವಂತೆ ಪ್ರತಿಭೆ ಗುಡಿಸಲಲ್ಲಿ ಹುಟ್ಟುತ್ತದೆ, ಅರಮನೆಯಲ್ಲಿ ಸಾಯುತ್ತದೆ ಎಂಬುದಕ್ಕೆ ತಬಲದಿಂದಲೇ ಪ್ರೀತಿಯ ಪರ್ವತ ಸೃಷ್ಟಿಸಿದ ಮಾಂತ್ರಿಕ ಜಾಕೀರ್ ಹುಸೇನ ಇವರ ಈ ಬದುಕಿಯೇ ಸಾಕ್ಷಿ. ಕುಂಚೂರ್ ಕಲೀಂ, ನೆರವಿನ ಕೈಗಳು, ಮರಿಯಮ್ಮನಹಳ್ಳಿ, ವಿಜಯನಗರ ಜಿಲ್ಲೆ.